ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಸಿಂಪಲ್ಲಾಗಿ ಕ್ರೋಶ ಕುಚ್ಚನ್ನ ಹಾಕೋದನ್ನ ಹೇಳ್ಕೊಡ್ತಾ ಇದ್ದೀನಿ, ಆರ್ಚ್ ಬರೋ ಥರ. ಮೊದಲಿಗೆ ನಾನು ಬಟ್ಟೆ, ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಕಾಟನ್ ಬಟ್ಟೆಗೆ ಎರಡು ಸಲ ನಾಟನ್ನ ಹಾಕ್ಕೊತಾ ಇದ್ದೀನಿ. ಆ್ಯಸ್ ಯೂಶುವಲ್ ಆರೆಳೆ ದಾರ ತೊಗೊಂಡಿದ್ದೀನಿ. Ten point seven five M M ನೀಡಲ್ನ ತೊಗೊಂಡಿದ್ದೀನಿ. ಎರಡು ಸಲ ಲಾಕ್ ಆದಮೇಲೆ ಒಂದು ಬೀಡನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು ಇವಾಗ. ಫಸ್ಟಿಗೆ ಎರಡು ಸಲ ಲಾಕ್ ಮಾಡ್ಕೊಂಡು ಚೈನ್ ಏನೂ ಹಾಕುವಾಗಿಲ್ಲ, ಒಂದು ಬೀಡನ್ನ ರೌಂಡ್ ಬೀಡನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಬೇರೆ ಬೀಡನ್ನೂ ತೊಗೊಬೋದು. ಬೀಡನ್ನ ಹಾಕ್ಕೊಂಡು ನಾನು ಬೀಡ್ ಲಾಕ್ ಮಾಡಿಕೊಂಡೆ. ಬೀಡ್ ಲಾಕ್ ಆದಮೇಲೆ ಬಟ್ಟೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ತಾಯಿದ್ದೀನಿ. ಬೀಡ್ ಲಾಕ್ ಬೀಡ್ ಲಾಕ್ ಆದಮೇಲೆ ಬಟ್ಟೆಗೆ ಲಾಕ್, ಬಟ್ಟೆಗೆ ಲಾಕ್ ಆದಮೇಲೆ ಮತ್ತೆ ಪಕ್ಕದಲ್ಲೇ ನಾನು ಇನ್ನೊಂದು ಲಾಕ್ನ ಮಾಡ್ಕೊತೀನಿ. ಈ ರೀತಿ ಇನ್ನೊಂದು ಲಾಕ್ನ ಮಾಡ್ಕೊತೀನಿ. ಇನ್ನೊಂದು ಲಾಕ್ ಆದಮೇಲೆ ಈಗ ಎಗೇನ್ ಇನ್ನೊಂದು ಬೀಡನ್ನ ಆ್ಯಡ್ ಮಾಡ್ಕೊಳ್ಳಿ. ಮತ್ತೆ ಬಟ್ಟೆಗೆ ಲಾಕ್, ಬೀಡ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೊಂಡು ನೀವು ಲಾಕ್ ಮಾಡ್ಕೊಬೇಕು. ಎಳೆದಿರೋ ಥರ ಹಾಕ್ಬಿಟ್ರೆ ನೀವು ಏನಾಗುತ್ತೆ, ಬಟ್ಟೆ ಸುಕ್ಕಾಗ್ಬಿಡುತ್ತೆ. ಇದಾದಮೇಲೆ ಈಗ ನಾನು ಚೈನ್ನ ತೊಗೊತೀನಿ, ಆರು ಚೈನ್ನ ತೊಗೊತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರು ಸಲ ನಾನು ಚೈನ್ನ ತಗೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಸ್ವಲ್ಪ ಕ್ರಾಸಾಗಿ ಸ್ವಲ್ಪ ಒಳಗಡೆಗೆ, ಅಂದರೆ ಫೋರ್ ಚೈನ್ ಎಲ್ಲಿಗೆ ಬರುತ್ತೆ ಅದಕ್ಕೆ ನಾನು ಲಾಕ್ನ ಮಾಡ್ಕೊತಾ ಇದ್ದೀನಿ. ಯಾಕೆ ಆ ಥರ ಮಾಡೋದು ಅಂದರೆ ಆರ್ಚು ನೀಟಾಗಿ ಬರುತ್ತೆ. ನೀವು ಸ್ಟ್ರೈಟ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿಕೊಂಡ್ರೆ ಆರ್ಚ್ ಥರ ಬರಲ್ಲ. ನೋಡಿ, ಈ ರೀತಿ ಬರಬೇಕು. ಈ ರೀತಿ ಗ್ಯಾಪ್ ಬಂದಾಗ ನೀವು ಅದ್ರ ಒಳಗಡೆ ಡಬಲ್ ಕ್ರೋಶೆ ಮಾಡಿದಾಗ ನೀಟಾಗಿ ಕಾಣಿಸುತ್ತೆ. ಲಾಕ್ ಆದಮೇಲೆ ಇವಾಗ ಮತ್ತೆ ಇನ್ನೊಂದು ಬೀಡನ್ನ ಆ್ಯಡ್ ಮಾಡ್ಕೊತೀನಿ ನಾನು. ಬೀಡ್ ಲಾಕ್, ಮತ್ತೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕು. ಮತ್ತೆ ಹೇಗೇನು ಇನ್ನೊಂದು ಬೀಡನ್ನ ಹಾಕ್ಕೊತೀನಿ ನಾನು.
ಬೀಡು ನೀವು ಇದೇ ಬೀಡು ಅಂತ ಏನಿಲ್ಲ, ನೀವು ಯಾವ ಬೀಡು ಬೇಕು ಅದನ್ನು ತೊಗೊಬೋದು. ತುಂಬ ಈಸಿಯಾಗಿದೆ, ಬಿಗಿನರ್ಸ್ ಕೂಡ ಹಾಕ್ಬೋದು ಇದನ್ನ. ಈ ಕುಚ್ಚನ್ನ ಗ್ರ್ಯಾಂಡಾಗೂ ಕಾಣುತ್ತೆ ಮತ್ತು ಬೇಗನೂ ಆಗುತ್ತೆ. ಈಗ ನಾನು ಮೂರು ಬೀಡನ್ನ ಆ್ಯಡ್ ಮಾಡಿಕೊಂಡೆ. ಮೊದಲಿಗೆ ಎರಡು ಬೀಡು ಮತ್ತು ಚೈನು, ಈಗ ಮತ್ತೆ ಮೂರು ಬೀಡನ್ನ ಆ್ಯಡ್ ಮಾಡಿಕೊಂಡು ಲಾಕ್ ಮಾಡಿಕೊಂಡೆ. ಲಾಕ್ ಆದಮೇಲೆ ಮತ್ತೆ ಈಗ ಆರು ಚೈನನ್ನು ಹಾಕ್ಕೊತಾ ಇದ್ದೀನಿ. ಎರಡು ನೋಡಿ, ಈ ರೀತಿ ಆರು ಚೈನ್ ಆದಮೇಲೆ ಲಾಸ್ಟಲ್ಲೂ ನಾನು ಟೂ ಬೀಡ್ಸ್ ಬರೋ ಥರ ಆ್ಯಡ್ ಮಾ ಹಾಕ್ಕೊಂಡಿದ್ದೀನಿ. ಈಗ ಮೂರು ಚೈನನ್ನು ಲಾಕ್ ಮಾಡ್ಕೊಂಡು ಬಟ್ಟೆಗೆ ಮೂರು ಚೈನ್ ಹಾಕ್ಕೊಂಡು ಎಕ್ಸ್ಟ್ರಾ ದಾರ ಏನಿರುತ್ತೆ ಆ ದಾರಾನ ಇಲ್ಲಿ ನಾನು ಕಟ್ ಮಾಡ್ಕೊತೀನಿ. ಈ ರೀತಿ ಕಟ್ ಮಾಡಿಕೊಂಡು ದಾರಾನ ಮೇಲ್ಗಡೆ ತರ್ತೀನಿ. ಆವಾಗ ಸ್ಟಿಫಾಗಿ ಕೂರುತ್ತೆ ಫ್ರೆಂಡ್ಸ್ ಅದು. ನೋಡಿ, ಈಗ ಮೊದಲಿಗೆ ನಾನು ಎರಡು ದಾ ಎರಡು ಬೀಡ್ಸು ಚೈನು, ಮೂರು ಬೀಡ್ಸು ಚೈನು, ಎರಡು ಬೀಡ್ಸ್ ತೊಗೊಂಡಿದ್ದೀನಿ. ಈಗ ಮತ್ತೆ ಬಟ್ಟೆಗೆ ನಾನು ಲಾಕ್ನ ಮಾಡ್ತಾಯಿದ್ದೀನಿ. ಲಾಕ್ ಆದಮೇಲೆ ಇಲ್ಲಿ ನಾನು ಫೈ ಚೈನನ್ನು ತೊಗೊತೀನಿ. ನಿಮಗೆ ಆಗಲಿಲ್ಲ ಅಂದರೆ ಸಿಕ್ಸ್ ತೊಗೊಬೋದು, ನಿಮ್ಮ ಬೀಡ್ ಸಣ್ಣ ಇದ್ದರೆ ನೀವು ಫೋರ್ ಚೈನ್ ತೊಗೊಬೋದು. ಈಗ ನಾನು ಫೈ ಚೈನ ತೊಗೊತಾ ಇದ್ದೀನಿ. ಈ ಫೈ ಚೈನ್ ಏನಕ್ಕೆ ಅಂದರೆ ಇಲ್ಲಿ ಕುಚ್ಚು ಬರುತ್ತೆ ನಿಮಗೆ, ಫೋರ್ ಚೈನ್ ಆಗಲ್ಲ, ಎಕ್ಸ್ಟ್ರಾ ಒಂದು ತೊಗೊತೀನಿ ನಾನು. ಫೈ ಫೋರ್ ಚೈನ್ ಹಾಕ್ಬಿಟ್ರೆ ಅದು ಬೀಡ್ ಹಿಂದೆ ಹೊರಟೋಗುತ್ತೆ, ಆವಾಗ ಕುಚ್ಚು ಹಾಕೋಕ್ಕೆ ನಮಗೆ ಸ್ವಲ್ಪ ಕಷ್ಟ ಆಗ್ಬೋದು. ಅದರಿಂದ ನಾನು ಫೈ ಚೈನ್ನ ತೊಗೊಂಡು ಲಾಕ್ ಮಾಡ್ತಾಯಿದ್ದೀನಿ. ಟೂ ಚೈನ್ ಏನು ನೀವು ಸಾರಿ ಲಾಕ್ ಏನು ಮಾಡ್ಕೊಂಡಿದ್ರಿ ಆ ಲಾಕ್ ಒಳಗಡೆ ಲಾಕ್ ಮಾಡ್ಕೊಬೇಕು. ಮತ್ತು ಲಾಕ್ ಆದಮೇಲೆ ಸೂಜಿ ಮೇಲೆ ಎರಡು ಸಲ ದಾರ ತಂದು ನೀವು ಡಬಲ್ ತ್ರಿಬಲ್ ಕ್ರೋಶೆನ ಮಾಡ್ಕೊಬೇಕು. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಆ ಮಧ್ಯ ಬೀಡ್ ಏನಿದೆ ಅದ್ರ ಮೇಲೆ ಇವಾಗ ತ್ರಿಬಲ್ ಕ್ರೋಶೆ ಬರುತ್ತೆ. ಎರಡು ಸಲ ಸೂಜಿ ಮೇಲೆ ದಾರ, ಅದು ಚೈನ್ ಏನಿದೆ ಅದರೊಳಗಡೆಯಿಂದ ದಾರನ ತಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಸೂಜಿ ಮೇಲೆ ಎರಡು ಸಲ ದಾರ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಇದೇ ರೀತಿ ನಾನು ಸೆವೆನ್ ಡಬಲ್ ಕ್ರೋಶೆಟ್ನ ಮಾಡ್ಕೊತೀನಿ ಫಸ್ಟು. ಯಾಕೆಂದರೆ ಮಧ್ಯೆ ಒಂದು ಲೀಫ್ ಬೀಡನ್ನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು, ಅದರಿಂದ ಸೆವೆನ್ ಡಬಲ್ ತ್ರಿಬಲ್ ಕ್ರೋಶೆಟ್ನ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೀಡ್ ಬೇಡ ಅಂದರೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಮಧ್ಯ ನಾನಿಲ್ಲಿ ಒಂದು ಲೀಫ್ ಬೀಡನ್ನ ಆ್ಯಡ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಕ್ಕೊತಾ ಇದ್ದೀನಿ.
ಈ ರೀತಿ ತ್ರಿಬಲ್ ಕ್ರೋಶೆಟ್ನ ಮಾಡ್ಕೊಬೇಕು. ಜಾಸ್ತಿ ಲೂಸ್ ಬಿಡೋಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್, ಟೈಟಾಗೇ ಇರಲಿ ತ್ರಿಬಲ್ ಕ್ರೋಶೆಟು. ಜಾಸ್ತಿ ಲೂಸ್ ಬಿಟ್ಟರೆ ನಿಮಗೆ ಆರ್ಚ್ ಕೆಳಗಡೆ ಏನಿದೆ ಅದು ನೀಟಾಗಿ ಸ್ಟಿಫಾಗಿ ಕೂರಲ್ಲ. ಇವಾಗ ಸೆವೆನ್ ಆಯಿತು. ಸೆವೆನ್ ಆದಮೇಲೆ ಈಗ ನಾನು ಒಂದು ಲೀಫ್ ಬೀಡನ್ನ ಈ ರೀತಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಸಣ್ಣದು ರೌಂಡ್ ಬೀಡನ್ನು ಆ್ಯಡ್ ಮಾಡ್ಕೊಬೋದು. ನಾನು ಇಲ್ಲಿ ಡಿಫ್ರೆಂಟಾಗಿ ಇರಲಿ ಅಂದ್ಬಿಟ್ಟು ಲೀಫ್ ಬೀಡನ್ನ ಆ್ಯಡ್ ಮಾಡಿಕೊಂಡು ಲಾಕ್ ಮಾಡ್ಕೊಂಡಿದ್ದೀನಿ. ಲಾಕ್ ಆದಮೇಲೆ, ಬೀಡ್ ಲಾಕ್ ಆದಮೇಲೆ ಮತ್ತೆ ತ್ರಿಬಲ್ ಕ್ರೋಶೆಟ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಇಲ್ಲೂ ಅಷ್ಟೇ ಸೆವೆನ್ ಬರಬೇಕು, ಸೆವೆನ್ ತ್ರಿಬಲ್ ಕ್ರೋಶೆಟ್ ಬರಬೇಕು ಇಲ್ಲೂನ. ಆ ಕಡೆ ಸೆವೆನು, ಈ ಕಡೆ seven, total fourteen triple crochet ಆಗಿದೆ. ಅದಾದಮೇಲೆ ಒಂದು ಬೀ ಎರಡು ಬೀಡ್ ಮಧ್ಯ ಲಾಕ್ ಏನಿದೆ ಆ ಲಾಕ್ ಒಳಗಡೆ ನೀವು ದಾರ ಅಂತಂದು ಲಾಕ್ ಮಾಡ್ಕೊಬೇಕು. ಈ ರೀತಿ ಆರ್ಚ್ ಬರುತ್ತೆ. ನೆಕ್ಸ್ಟು ಫೈ ಚೈನ್ನ ಹಾಕ್ಕೊಳ್ಳಿ. ಕುಚ್ಚು ಹಾಕೋದಕ್ಕೆ five chain, one two three four five, five chain. Five chain ಆದಮೇಲೆ ಲಾಕ್ ಒಳಗಡೆ ದಾರನ ತಂದು ಲಾಕ್ನ ಮಾಡ್ಕೊಳ್ಳಿ. ಲಾಕು. ಈಗ ಮತ್ತೆ ಸೂಜಿ ಮೇಲೆ ಎರಡು ಸಲ ದಾರ ತೊಗೊಂಡು ಫೈವ್ ಚೈನ್ ಗ್ಯಾಪಲ್ಲಿ ಮತ್ತೆ ತ್ರಿಬಲ್ ಕ್ರೋಶೆಟ್ನ ನೀವು ಆರ್ಚ್ನ ಮಾಡ್ಕೊಬೇಕು. ಫಸ್ಟ್ ಆರ್ಚ್ ಯಾವ ರೀತಿ ಮಾಡ್ಕೊಂಡ್ರಿ ಅದೇ ಥರ ನಿಮಗೆ ಬೀಡ್ ಯಾವ್ದು ಬೇಕಾದರೂ ಯೂಸ್ ಮಾಡ್ಕೊಳ್ಳಿ. ನೀವು ಬೀಡ್ ಬೇಡ ಅಂದ್ರೂ ನೀವು ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು ಫ್ರೆಂಡ್ಸ್. ಈ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ. ಇಲ್ಲೂ ಅಷ್ಟೇ ಫೋರ್ಟೀನ್ ತ್ರಿಬಲ್ ಕ್ರೋಶೆಟ್ ಬರಬೇಕು, ಮಧ್ಯೆ ಒಂದು ಬೀಡ್ ಬರಬೇಕು. ನೋಡಿ ಈ ರೀತಿ ಆರ್ಚು ಎಲ್ಲ ಅಲ್ಲೂ ಕಂಟಿನ್ಯೂ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅಂತ.
ನೋಡಿ ಫ್ರೆಂಡ್ಸ್, ಯಾವ ರೀತಿ ಕಾಣ್ತಿದೆ ಕುಚ್ಚನ್ನ ಹಾಕೋದ್ಮೇಲೆ. ನೀವು ಬಿಗಿನರ್ಸ್ ಕೂಡ ಇದನ್ನು ಹಾಕಿ ಟ್ರೈ ಮಾಡಿ.
ನೋಡಿ ಈ ರೀತಿ ಕಾಣುತ್ತೆ.
Thank you so much.